ಸಮಾಜ ಅವರನ್ನು ಯಾರನ್ನು ಕೂಡ ಅಧ್ಯಕ್ಷ ಅಂತ ಘೋಷಣೆ ಎಲ್ಲಿ ಮಾಡಿಲ್ಲ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಪತ್ರಿಕೆ ಮಾಧ್ಯಮದ ಎದುರು ತಮ್ಮ ಎದುರು ಸ್ಪಷ್ಟವಾಗಿ ಭೀಮಣ್ಣ ಸಾಲಿ ಅವರು ಘಂಟಾಘೋಷವಾಗಿ ಹೇಳಿದ್ದಾರೆ. ನಾವು ಎಲ್ಲರ ವಿಶ್ವಾಸಗಳನ್ನು ತೆಗೆದುಕೊಂಡು ನಾವು ಅಧ್ಯಕ್ಷ ಮಾಡಿವಂತ ಕೇಸ್ ಹೇಳಿ ಬಾಯಿ ತೆರೆದು ಹೇಳ್ತಾರೆ. ಆದ್ರೆ ಹಿರಿಯರಾಗಿರ ಅವ್ರಿಗೆ ಗೌರವ ಕೊಡ್ತೀವಿ, ಇನ್ನೂ ಕೂಡ ಗೌರವ ಕೊಡ್ತೀರಿ. 5 ಮಂದಿ ಕಲ್ತ ಕೇಸಿ ಯಾವಾಗ ನಮ್ಮನ್ನು ಕೂಡ್ಸ್ಕೊಂಡು ನಿಮ್ಗೆ ಹಿಂಗಲ್ಲ, ಇದು ಹಿಂಗ್ ನಿಮ್ಗೆ ಹಿಂಗೆ ನಳ್ಳ ಅಂತ ಕೇಸಿ ಹೇಳಿ ಯಾವತ್ತೂ ಕೂಡ ಮಾತಾಡಿಲ್ಲ. ನಾವು ಕೂಡ ಭೀಮಣ್ಣ ಸಾಲಿ ಕೇಳ್ತಾ ಇದ್ದೀವಿ, ಒಂಟ ಕಮಾನ್ ಹೊರಗಾಗಿ ನಾ ಇವತ್ತು ಯಾವುದೇ ಕಾರಣಕ್ಕೂ ಅಧ್ಯಕ್ಷ ಮಾಡಂಗಿಲ್ಲ ಅಂತ ಕೇಸಿ ತನ್ನ ಮನ್ಯಾಗ ಏನಪ್ಪ ಅಂದ್ರೆ ಕುಂತ ಏನಪ್ಪ ಅಂದ್ರೆ ಹೇಳಿಕೊಟ್ಟ ಮಾತು ಅದು ಮರ್ತಾರೆ ಭೀಮಣ್ಣ ಸಾಲಿ ಅವರೆಲ್ಲ. ಅದಕ್ಕೋಸ್ಕರ ನಾವೇನ್ ಮಾಡೀವಿ, ಹಿರಿಯರ ಮೇಲೆ ಏನಪ್ಪ ನಿರ್ಲಕ್ಷ್ಯ ಇಟ್ಕೊಂಡ್ ಕೇಸಿ ನಾವು ಕೈ ಎತ್ತೀವಿ ಅಂತ ಕೇಸಿ ಹೇಳ್ತಾರಲ್ಲ, ಕೈ ಎತ್ತಿ ನಿಜ ಅದು. ಆದ್ರೆ ಅವ್ರಿಗೆ ಮಾಡ್ಬೇಕು ಒಂಟ ಕಮಾನ್ ಹೊರಗ ಅಂತ ಕೇಸಿ ಅಂತ ಹೇಳಿಲ್ಲ ಯಾರು. ಅಭ್ಯರ್ಥಿಗಳು ಕೇಳ್ಯಾರ ಅಷ್ಟೇ, ಆಯ್ತು ಅಂತ ಹೇಳಿದೀವಿ.
ಅಭ್ಯರ್ಥಿ ಯಾರು?
ಇವತ್ತಿಂದಿಲ್ಲ ನಾವು ಭೀಮಣ್ಣ ಸಾಲಿ ಮಾತಾಡಿಕೊಂಡು ಉತ್ತರ ಕೊಡ್ತೀವಿ. ಭೀಮಣ್ಣ ಸಾಲಿ ಅವ್ರ ಮನ್ಯಾಗ ಏನಪ್ಪ ಅಂದ್ರೆ ಮಾತಾಡಿಕೆ ಏನಪ್ಪ ಅಂದ್ರೆ ಬಂದ ಮೇಕೆ ಅದೇನಪ್ಪ ಅಂತಂದ್ರೆ ಮಾಡ್ಯಾರ. ಆದ್ರೆ ಯಾವುದೇ ಕಾರಣಕ್ಕೂ ಒಂಟ ಕಮ್ಮನ್ ಒಳಗಾಗಿ ಮಾಡಲ್ಲ ಅಂತ ಕೇಸಿ ಹೇಳಿ ಗಂಟೆಘೋಷವಾಗಿ ಹೇಳ್ಯಾರ. ಆ ಮಾತು ಇದಕ್ಕೆ ತಕ್ಕಬೇಕು ಭೀಮಣ್ಣ ಸಾಲಿ ಅವರು. ಸುಮ್ಮನೆ ಅಭ್ಯರ್ಥಿಗಳ ಮೇಲೆ ಅವ್ರಿಗೆ ಕರಿಸಿವಿ ಮಾತಾಡಿ, ಯಾವಾಗ 5 ಮಂದಿ ಕರಿಸಿ ಯಾರಿಗೇನಪ್ಪ ಅಂತಂತಂದ್ರೆ ನೀವು 18 ತಿಂಗಳಂತ ಕೇಸಿ ಹೇಳ್ತಾರೆ, ಯಾರ್ಯಾರು ಹೇಳ್ಯಾರ ಹೇಳೋರು. ಸುಮ್ಮನೆ ತಮ್ಮ ಮನಸ್ಸಿಗೆ ಬಂದಾಗ ಏನಪ್ಪ ಅಂತಂತಂದ್ರೆ ಮಾತಾಡ್ತಾರಂತಂದ್ರೆ ನಾವು ಕೂಡ ಏನಪ್ಪ ಅಂತ ಸಣ್ಣರಾಗಿ ಏನಪ್ಪ ದೊಡ್ಡ ಮಾತಾಡ್ಬೇಡ ಸುಮ್ಮನೆ ಕುಂತೀವಿ. ಮುಂದೆ ಯಾವುದೇ ಕಾರಣಕ್ಕೂ ಇಂಥವೇನಪ್ಪ ಅಂತಂತಂದ್ರೆ ಕಾಟಾಚಾರಕ್ಕೆ ಕೇಳಿದ್ರೆ ನಾವು ಕೂಡ ಏನಪ್ಪ ಅಂತಂದ್ರೆ ತಮ್ಮ ವಿರುದ್ಧ ನಾವು ಮಾತಾಡ್ಲಿಕ್ಕೂ ಕೂಡ ನಾವು ರೆಡಿ ಇದ್ದೀವಿ. ಅದ್ರಾಗೇನು ಎರಡು ಮಾತಿಲ್ಲ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸ್ವಯಂ ಘೋಷಣೆವಾಗಿ ಅವ್ರ ಅಧ್ಯಕ್ಷ ಮಾಡ್ಕೊಂಡರೆ ಇಡೀ ತಾಲೂಕದಲ್ಲಿ ನಾಟಕ ನಮ್ಮ ಶಿವಕುಮಾರ್ ಕಾಟಮದಹಳ್ಳಿ ಅವರಿಗೆ ಇಡೀ ತಾಲೂಕಾ ಯುವ ಬಳಗ ಇರ್ಬೋದು, ಹಿರಿಯರು ಇರ್ಬೋದು, ಮುಖಂಡರು ಇರ್ಬೋದು, ಇಡೀ ತಾಲೂಕಾ ನಿಂತೆ ಅವ್ರಿಗೆ ತಾಲೂಕಾ ಅಧ್ಯಕ್ಷ ಅಂತ ಘೋಷಣೆ ಮಾಡಿರ್ತಕ್ಕಂಥ ಭೀಮಣ್ಣ ಶೀಬ ಅವರು ತಿಪ್ಪಣ್ಣಪ್ಪ ಕಮಕನೂರು ನೇತೃತ್ವದಲ್ಲಿ ಇಡೀ ರಾಜ್ಯ ಮಟ್ಟದಲ್ಲಿ ಸುದ್ದಿ ಆಗ್ಯದ. ಇಲ್ಲಿ ತಾಲೂಕದಲ್ಲಿ ಏನಪ್ಪ ಅಂತ ಅವ್ರಿಗೆ ಅಂದ ಕೆಲವು ಮಂದಿನೂ ಕೂಡ ಮಾಡಿದ್ದಾರೆ. ಅದಕ್ಕೆ ಇನ್ನೂ ಒಂದು ಭೀಮಣ್ಣ ಸಾಲಿಗೆ ಹೇಳಕ್ ಇಷ್ಟಪಡ್ತೀನಿ. ನನ್ನ ಸಮಾಜದಲ್ಲಿ ಇರ್ತಕ್ಕಂಥ ಯಾವುದೇ ಒಂದು ತೊಡೆಗಳಿದ್ರು ಕೂಡ ಸಮಾಜ ಬೀರಿ ಯಾವ್ದು ಹೋಗಿಲ್ಲ. ಆದ್ರೂ ಕೂಡ ನಾನು ವೈಯಕ್ತಿಕವಾಗಿ ಮಾತಾಡಿದ್ದಾರೆ ಭೀಮಣ್ಣ ಸಾಲಿ ಅವರು. ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗ್ಬೇಕಾದ್ರೆ ಇವ್ರದೆಲ್ಲ ಕೊಡುಗೆ ಅಂತ. ನಂದು ಏನು ಕೊಡುಗೆ ಅದ್ರಿ ಅವ್ರದ್ದು? ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿ ನಿಜ, ಆದ್ರೆ ಭೀಮಣ್ಣ ಸಾಲಿ ಏನು ಕೊಡುಗೆ ಇಲ್ಲ ನಮಗ. ಇವತ್ತು ಏನೇ ಕೊಡುಗೆ ಇತ್ತಂದ್ರೆ ನಾನು ಊರ್ದ ಗ್ರಾಮ ಪಂಚಾಯತಿಯ ಮೆಂಬರ್ ಆಗಿವಿ, ಮಗಲಿದ್ರ ಅಧ್ಯಕ್ಷ ಮಾಡ್ಯಾರ. ಅವಾಗ ಏನಪ್ಪ ಅಂತಂದ್ರೆ ವಾಲ್ಮೀಕಿ ನಾಯಕರ ನೇತೃತ್ವದಲ್ಲಿ ನಾನು ಅಧ್ಯಕ್ಷ ಆಗ್ಯದ. ಅದು ನಾನು ಮೆಚ್ಕೋಬೇಕಾಗಿತ್ತು. ಅಂದ್ರೆ ಭೀಮಣ್ಣ ಸಾಲಿ ಯಾವುದು ಕೊಡುಗೆ ಅಲ್ಲ. ಇದು ನಾ ಸಮಾಜಕ್ಕಾಗಿ ಅವನಿಗೆ ಮಾಡಿದಂತ ಸಮಾಜಕ್ಕಾಗಿ ಏನ್ ಮಾಡಿ ಅಂದ್ರೆ 3 ಸಲ ಸ್ಟೇ ನಾಯಕ ತರ್ಲಾಕ್ ಗೊತ್ತಿದ್ದೇವ್ರಿ, 3 ಸಲ ಸ್ಟೇ ನಾಯಕ ತರ್ಲಾಕ್ ಗೊತ್ತಿದ್ದೆವು. ಅದಕ್ಕೆ ಇವೆಲ್ಲ ಏನಪ್ಪ ಅಂತಂದ್ರೆ ರಾಜಕೀಯ ಮಾತಾಡೋದು ಬೇಡ. ಸಮಾಜ ಬಂದಾಗ ಮಾತ್ರ ನಿಮ್ಗೆ ಏನೇ ಇದ್ರು ಹಿರಿಯರಂತ ನಾವು ಗೌರವ ಇಟ್ಕೊಂಡು ಆ ಗೌರವ ತಮ್ಮಲ್ಲಿ ಇಟ್ಕೋಬೇಕಂತಕ್ಕಂಥ ಮಾತನ್ನು ಕೂಡ ಪತ್ರಿಕೆ ಮಾಧ್ಯಮದ ಹತ್ರ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಇವತ್ತು ಏನೇ ಇದ್ರು ನಮ್ಮ ತಾಲೂಕದಲ್ಲಿ ಒಳ್ಳೆಯ ವಾತಾವರಣ ಇದೆ. ಶಿವಕುಮಾರ್ ಕಾಟಮರಾಳಿ ಅಧ್ಯಕ್ಷ ಆದ್ಮೇಲೆ ತಕ್ಷಣನೇ ಇವತ್ತೇನಪ್ಪ ಅಂತಂತಂದ್ರೆ ಇವತ್ತು ಕೆಬಿ ನಿಂತ ಏನಪ್ಪ ಅಂತ ಪರ್ಮಿಷನ್ ತಂದಕ್ಕೆ ಸ್ಥಳ ಅದು CC ಹಸ್ತಾಂತರ ಮಾಡಿ ಬೇರೆ ಕಡೆ ಕೂರ್ಸೋಂಥ ಕೆಲಸ ಆಗ್ತಾ ಇದೆ. ಇವತ್ತೆಲ್ಲ ಕಡೆ ಸ್ವಚ್ಛತೆ ಮಾಡ್ತಾ ಇದೆ. ಇವತ್ತು ಇದನ್ನು ಕೂಡ ಒಂದು ಯಾಕೆ ಕುಂಠಿತವಾಗ್ಯದ ಅಂತ ಹೇಳಿ ಇವತ್ತೇನಪ್ಪ ಅಂತಂದ್ರೆ ಅಧ್ಯಕ್ಷರ ನೇತೃತ್ವದಲ್ಲಿ ಏನಪ್ಪ ಅಂತಂದ್ರೆ ಎಲ್ಲ ಕಡೆ ನೋಡ್ಕೊಂಡು ಮಾಡ್ಕೊಂಡು ಇವತ್ತು ನಾವು ಕೂಡ ಕ್ಷೇತ್ರದ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೂ ಕೂಡ ನಾವು ಇಡೀ ನಿಯೋಗ ಏನಪ್ಪ ಅಂತಂದ್ರೆ ನಮ್ಮ ತಾಲೂಕು ಅಧ್ಯಕ್ಷರ ನೇತೃತ್ವದಲ್ಲಿ ಇಡೀ ನಮ್ಮ ತಾಲೂಕಾ ಕೂಲಿ ಸಮಾಜನೂ ಕೂಡ ಹೋಗಿ ಭೇಟಿಯಾಗಿ ಆದಷ್ಟು ಬೇಗ ನಮ್ಮ ಕಾಲ ಇದು ಸಮುದಾಯ ಭವನ ಆದಷ್ಟು ಬೇಗ ಮಾಡಲಿ ಅಂತ ಹೇಳಿ ನಾವು ಕೂಡ ಹೋಗಿ ಭೇಟಿಯಾಗಿ ನಾವು ಕೂಡ ವಿನಂತಿ ಮಾಡ್ಕೋತೀವಿ ಅಂತಕ್ಕಂಥ ಮಾತು.